Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಒಂದು ಕಮೆಂಟ್ ಹಾಕಿದ್ದಾರೆ. ಏನಂತಂದರೆ ಜರಿ ಥ್ರೆಡ್ಡು ಮತ್ತು ಇದು ಸಿಲ್ಕ್ ಥ್ರೆಡ್ಡು ನೋಡಿ, ಇನ್ನೊಂದ್ಸಲ ನೋಡಿ, ಜರಿ ಥ್ರೆಡ್ಡು ಸಿಲ್ಕ್ ಥ್ರೆಡ್ಡು. ಜರಿ ಥ್ರೆಡ್ಡಲ್ಲಿ ವರ್ಕ್ ಮಾಡಿದಾಗ ಚೈನ್ ಸ್ಟಿಚ್ಚೇ ಆಗ್ಬೋದು, ವರ್ಕೇ ಆಗ್ಬೋದು, ಮಾಡಿದಾಗ ನೀಟಾಗಿ ಬರುತ್ತೆ ಮ್ಯಾಮ್. ಆದರೆ ಸಿಲ್ಕ್ ಥ್ರೆಡ್ಡಲ್ಲಿ ನಮಗೆ ದಾರ ಕಟ್ಟಾಗ್ತಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ನಾನು ಇವೆರಡರ ಮಧ್ಯೆ ಇರುವ ವ್ಯತ್ಯಾಸ ಮತ್ತು ಏನಕ್ಕೆ ದಾರ ಕಟ್ಟಾಗತ್ತೆ, ನಾವು ದಾರ ಕಟ್ಟಾಗದೇ ಇರೋ ರೀತಿ ಯಾವ ರೀತಿ ನಾವು ವರ್ಕ್ ಮಾಡ್ಬೋದು ಸಿಲ್ಕ್ ಥ್ರೆಡ್ಡಲ್ಲೂ ಅಂತ ಈ ವಿಡಿಯೋದಲ್ಲಿ ಇವೆರಡರ ಮಧ್ಯನ ಮಧ್ಯದಲ್ಲಿರುವಂಥ ವ್ಯತ್ಯಾಸ ಜೊತೆಗೆ ಇವೆರಡರ ಮಧ್ಯದಲ್ಲಿ ಈಸಿಯಾಗಿ ಯಾವ ರೀತಿ ನಾವು ಸ್ಟಿಚ್ಚನ್ನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಫುಲ್ಲಾಗಿ ಮಾ ತೋರಿಸ್ಕೊಡ್ತಾ ಇದ್ದೀನಿ. ಕೊನೆವರೆಗೂ ಮಿಸ್ ಮಾಡ್ದಂತೆ, ಎಲ್ಲೂ ಸ್ಕಿಪ್ ಮಾಡ್ದಂತೆ ವಿಡಿಯೋ ನೋಡಿ. ನಿಮಗೆ ಒಂದು ವೇಳೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಖಂಡಿತವಾಗ್ಲೂ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಆದಷ್ಟು ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಇದೆ. ಈ ವಿಡಿಯೋ ನಿಮಗೆ ಯಾವುದೇ ಲಾಸ್ ಆಗದೇ ಇರೋ ರೀತಿ ಈ ವಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಅನುಕೂಲನೇ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು ಫ್ರೀ ಕ್ಲಾಸನ್ನು ಕೊಡ್ತಾ ಇರುವಂಥದ್ದು, ನೀವು ಆಗಲೇ ಹಿಂದಿನ ವೀಡಿಯೋಸನ್ನು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ನಾವು ಫ್ರೀ ಆನ್ಲೈನ್ ಕ್ಲಾಸನ್ನೇ ಕೊಡ್ತಾ ಇದ್ದೀನಿ. ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಈಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಸಿಲ್ಕ್ ಥ್ರೆಡ್ಡನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ. ಇದು ನೋಡಿ, ಈಗ ನೀವು ಹೇಳಿದ್ರಿ ಜರಿ ಥ್ರೆಡ್ಡಲ್ಲಿ ಏನಾಗುತ್ತೆ, ನೀಟಾಗಿ ವರ್ಕ್ ಮಾಡ್ಬೋದು. ವರ್ಕ ಬಿಗಿನರ್ಸು ವರ್ಕ್ ಮಾಡಲಿ ಅಂತಲೇ ನಾನು ಖಂಡಿತವಾಗ್ಲೂ ಆವಾಗಲೇ ಹೇಳ್ಕೊಟ್ಟಿದ್ದು. ಫಸ್ಟು ನೀವು ಸ್ಟಾರ್ಟಿಂಗು ಜರಿ ಥ್ರೆಡ್ಡನ್ನು ಹ್ಯಾಂಡಲ್ ಮಾಡಿ. ಜರಿ ಥ್ರೆಡನ್ನು ಹ್ಯಾಂಡಲ್ ಮಾಡಿದಾಗ ನಿಮಗೆ ನೀಡಲ್ ಏನಿದೆಯಲ್ಲ, ನೀಡಲ್ ಗ್ರಿಪ್ಪು ನೀಟಾಗಿ ಸಿಗತ್ತೆ. ನೀಡಲ್ ಗ್ರಿಪ್ಪು ನೀವು ಏಕ್ದಮ್ ನೀವು ಕಲಿತೀನಿ ಅಂದಾಗಲೇ ಸಿಲ್ಕ್ ಥ್ರೆಡ್ಗೆ ಹೋಗ್ಬಿಟ್ರೆ ನೀವು ಅದು ತುಂಬಾ ಸೆನ್ಸಿಟಿವ್. ಜೊತೆಗೆ ಇಲ್ಲಿ ನೋಡಿ, ಇದಕ್ಕೂ ಇದಕ್ಕೂ ಥಿಕ್ನೆಸ್ ಎಷ್ಟಿದೆ ಅಂತ. ಇದು ಸ ಸಿಲ್ಕ್ ಥ್ರೆಡ್ ಅಂದರೆ ತುಂಬಾ ಸೂಕ್ಷ್ಮವಾಗಿರುತ್ತೆ, ಕಿತ್ತೋಗ್ಬಿಡುತ್ತೆ ಜಾಸ್ತಿ. ಇದು ನೋಡಿ, ಈ ರೀತಿ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಯಾವ ರೀತಿ ನಾವು ಕಿತ್ತೋಗದೆ ಇರೋ ರೀತಿ ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ. ಇದೊಂದಷ್ಟು ತೋರಿಸ್ತೀನಿ ನೋಡಿ. ಇದರಲ್ಲಿ ಇದು ಜರಿ ಥ್ರೆಡ್ ನೋಡ್ತಿದ್ದೀರಲ್ಲ, ಗೋಲ್ಡ್ ಜರಿ ಥ್ರೆಡ್ಡು. ನಾನು ಸುಮಾರು ಸತಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ರೀತಿ ನಮ್ಮ ಫೇಸು ಮುಂದಕ್ಕಿರಬೇಕು, ಈ ನೀಡಲ್ ಫೇಸ್ ಏನಿದೆ ಮುಂದಕ್ಕಿರಬೇಕು. ನೀಟಾಗಿ ಮೇಲ್ಗಡೆ ಎತ್ಕೋಬೇಕು. ಎತ್ಕೊಂಡು ಇಲ್ಲಿ ಹಿಂದೆ ಬಂದು ರೊಟೇಟನ್ನು ಮಾಡಬೇಕು. ಇದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ, ಯಾಕೆ ಅಂದರೆ ಗಟ್ಟಿ ಇರುತ್ತೆ ಸಿಲ್ಕ್ ಥ್ರೆಡ್ಡು. ಮತ್ತು ಈ ಸಿಲ್ಕ್ ಥ್ರೆಡ್ಗಿಂತನೂ ನೀವು ಸೀರೆಗೆ ಕುಚ್ಚಾಕ್ತೀರ ನೋಡಿ, ಕುಚ್ಚಿಗೆ ಹಾಕುವಂಥ ಸಿಲ್ಕ್ ಥ್ರೆಡ್ ಇರುತ್ತೆ ಗೋಲ್ಡು, ಅದರಲ್ಲಿ ಫಸ್ಟು ಸ್ಟಾರ್ಟಿಂಗ್ ಮಾಡಿ. ಇದು ಸ್ವಲ್ಪ ಸಿಲ್ಕ್ ಸಿಲ್ಕ್ ಥ್ರೆಡ್ ರೀತಿಯೇ ಸಣ್ಣದಾಗಿದೆ ಇದು, ಈ ಜರಿ ಥ್ರೆಡ್ಡು. ಇದನ್ನು ನೀವು ಡೈರೆಕ್ಟಾಗಿ ಮಾಡಿದ್ರು ತುಂಬಾ ಕಷ್ಟ ಆಗತ್ತೆ. ಇಲ್ಲಿ ನೋಡಿ, ಇದು ಸೇಮ್ ನೋಡ್ತಾ ಇದ್ದೀರಲ್ಲ, ಸೇಮ್ ಇದು. ಈಗ ನೋಡಿ, ಇಲ್ಲಿ ನೋಡಿ ಈಗ ಕಾಣಿಸ್ತಿದೆ. ಈಗ ಸಿಲ್ಕ್ ಥ್ರೆಡ್ ರೀತಿಯೇ ಇದೆ ಈ ಜರಿ ಥ್ರೆಡ್ಡು. ಇದನ್ನು ಅಷ್ಟೇ ದಾರದ ನೋಡಿ ಫುಲ್ಲು ರೊಟೇಟ್ ಮಾಡೋಕ್ಕೂ ಮೊದಲು ದಾ ನೀಡಲ್ ಮೇಲಕ್ಕೆ ಬಂದ್ಬಿಟ್ಟಿರಬೇಕು. ಬಂದ ಮೇಲೆ ನೀವು ರೊಟೇಟ್ ಮಾಡಿದಾಗ ನಿಮಗೆ ದಾರ ಕೀಳಲ್ಲ. ಇದು ನೋಡಿ, ಇದು ಸಿಲ್ಕ್ ಥ್ರೆಡ್ ರೀತಿಯೇ ತುಂಬಾ ತಿನ್ನಾಗಿದೆ, ಚಿಕ್ಕದಾಗಿ ತೆಳುವಾಗಿದೆ. ನಾವು ಸೀರೆ ಕುಚ್ಚನ್ನು ಕಟ್ಟೋದಕ್ಕೆ ಬಳಸ್ತೀವಿ ನೋಡಿ ಸಿಲ್ಕ್ ಸಾರಿ ಜರಿ ಥ್ರೆಡ್ಡು. ಅದನ್ನು ನೀವು ಸ್ಟಾರ್ಟಿಂಗ್ ಬಳಸ್ಕೊಂಡ್ರೆ ನಿಮಗೆ ಈಸಿಯಾಗತ್ತೆ. ಇದನ್ನು ಸ್ವಲ್ಪ ನೀವು ಪ್ರಾಕ್ಟೀಸ್ ಆಗಿದೆ ಅಂತ ಆದಮೇಲೆ ನೀವು ಈಗ ಹೇಳಿದ್ರಲ್ಲ, ಅದಕ್ಕೋಸ್ಕರ ಈ ಥ್ರೆಡನ್ನು ನಾನು ತೋರಿಸ್ತಾ ಇರುವಂಥದ್ದು ನೋಡಿ. ಜರಿ ಥ್ರೆಡ್ಡು ಸೇಮ್ ಸಿಲ್ಕ್ ಥ್ರೆಡ್ ರೀತಿಯೇ ಇದೆ. ಇದನ್ನು ಕೇಳಿದ್ರೆ ಮೆಟೀರಿಯಲ್ ಶಾಪಲ್ಲಿ ಖಂಡಿತ ಕೊಡ್ತಾರೆ. ಇದನ್ನು ಪ್ರಾಕ್ಟೀಸ್ ಮಾಡಿ ನೀವು ಫಸ್ಟು ಆ ಜರಿ ಥ್ರೆಡನ್ನು ಗಟ್ಟಿ ಇರುತ್ತೆ ಇದಕ್ಕಿನ್ನ, ಅದನ್ನು ಪ್ರಾಕ್ಟೀಸ್ ಮಾಡಿ ನಿಮಗೆ ಅಭ್ಯಾಸ ಆಗಿರುತ್ತೆ. ಅದಾದ ನಂತರ ಇದರಲ್ಲಿ ಪ್ರಾಕ್ಟೀಸ್ ಮಾಡಿ. ಸು ತುಂಬಾ ತೆಳು ನೋಡಿ, ಈ ದಾರ ಎಷ್ಟು ತೆಳುವಾಗಿದೆ ಅಂತ ನೋಡಿ, ಇಷ್ಟು ತೆಳು ಇದೆ. ಅದಕ್ಕೆ ನಿಮಗೆ ಸಿಲ್ಕ್ ಥ್ರೆಡ್ಡಲ್ಲಿ ಫಿನಿಶಿಂಗ್ ಅಂತ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಆಗತ್ತೆ. ಅದಕ್ಕೋಸ್ಕರ ಫಸ್ಟು ಈ ಥ್ರೆಡನ್ನು ಪ್ರಾಕ್ಟೀಸ್ ಮಾಡಿಬಿಟ್ಟು ನಂತರ ನಾನು ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಇದನ್ನು ತೆಗೆದು ಇದನ್ನು ಈ ರೀತಿ ಫುಲ್ಲು ಎತ್ತು ಬಿಡ್ ಎತ್ಕೊಬಿಡ್ಬೇಕು ಮೇಲ್ಗಡೆ, ಎತ್ಕೊಂಡು ರೊಟೇಟ್ ಮಾಡ್ಕೊಳ್ಳಿ. ನೋಡಿ ಚುಚ್ಚಾಯಿತು ಫುಲ್. ನೋಡಿ ಇದನ್ನು ಫುಲ್ ಹಿಂಗೆ ಎತ್ಕೊಂಡು ರೊಟೇಟ್ ಮಾಡಿದ್ರೆ ಆರಾಮಾಗಿ ಬರುತ್ತೆ. ಈಗ ಇದನ್ನು ಲಾಕ್ ಮಾಡಿಬಿಟ್ಟು ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ನಾನು ಒಂದೆಳೆನೇ ತೊಗೊಂಡಿದ್ದೀನಿ, ನೀವು ಎರಡು ಎಳೆ ತೊಗೊಂಡು ಮಾಡಿದ್ರೆ ತುಂಬಾ ಥಿಕ್ನೆಸ್ಸಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಇದನ್ನು ಎಂಡು ನಾಟು ಖಂಡಿತವಾಗ್ಲೂ ಇದನ್ನು ಮಿಸ್ ಮಾಡದೆ ಕಲಿಬೇಕು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಲ್ಲ, ಇದಿಷ್ಟು ನಮ್ಗೆ ಅರ್ಥ ಆಗಿಲ್ಲ ಅಂದರೆ ಖಂಡಿತ ಕೇಳಿ. ಯಾಕೆಂದರೆ ಆರಿ ವರ್ಕಲ್ಲಿ ಮುಖ್ಯವಾಗಿ ಕಲಿಬೇಕಾಗಿರೋದೇ ನೀವು ಎಂಡು ನಾಟನ್ನು. ನೋಡಿ ಆಯಿತು, ಅದು ನಾಟಾಗಿದೆ. ಈಗ ನಾವು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ಈ ರೀತಿ ಎರಡು ಎಳೆನ ಗಂಟಾಕಿ ಇಟ್ಕೋಬೇಕು. ಕಾಣಿಸ್ತಿದೆಯಾ? ಗಂಟಾಕಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡ ನಂತರ ಕೆಳಗಡೆ ದಾರನ ಕೈಯಲ್ಲಿ ಈ ರೀತಿ ತೆಗೆದಿಟ್ಕೋಬೇಕು. ಈಗ ನೋಡಿ ಇದು ಏನಕ್ಕೆ ಕಟ್ಟಾಗತ್ತೆ ನೋಡಿ ತೋರಿಸ್ತೀನಿ. ಈ ರೀತಿ ಎಳ್ಕೊಂಡು ಈ ರೀತಿ ಇದು ಮಾಡ್ಕೊಂಡ್ರೆ ನೋಡಿ ಈ ರೀತಿ ಕಟ್ಟಾಗ್ಬಿಡುತ್ತೆ. ನಾವು ಪ್ರೆಸರಲ್ಲಿ ಇದು ನೀಡಲನ್ನು, ಯಾಕೆಂದರೆ ನೀಡಲು ತುಂಬಾ ಅದ್ರ ಫೇಸು ತುದಿ ಏನಿದೆಯಲ್ಲ ತುಂಬಾ ಚೂಪಿಯಾಗಿರುತ್ತೆ. ಈ ಸಿಲ್ಕ್ ಥ್ರೆಡ್ಡು ತುಂಬಾ ಸೆನ್ಸಿಟಿವ್ ಆಗಿರೋದ್ರಿಂದ ನಾ ಈಗಾಗಲೇ ಫೇಸ್ ಮುಂದೆ ಇರಬೇಕು ಅಂತ ಹೇಳಿದ್ದೀನಿ. ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ಕೆಳಗಡೆಯಿಂದ ದಾರನ ಕೊಡಬೇಕು ಈ ರೀತಿ. ಈ ರೀತಿ ಕೊಟ್ಟಾಗ ನೋಡಿ ಬಂತು. ಬಂದಾಗ ಅದನ್ನು ರೊಟೇಟ್ ಮಾಡಿಬಿಟ್ಟು ಇದು ಲಾಕ್ ಮಾಡಬೇಕಲ್ವ ನಾವು. ಫಸ್ಟು ದಾರನ ಕೆಳಗಡೆ ಸೂಜಿಗೆ ಚುಚ್ಕೊಳ್ಳಿ. ಚುಚ್ಕೊಂಡು ಫುಲ್ ಮೇಲಕ್ಕೆ ಎಳ್ಕೋಬೇಕು. ಎಳ್ಕೊಂಡು ಆದ ನಂತರ ರೊಟೇಟ್ ಮಾಡಿ. ರೊಟೇಟ್ ಮಾಡಿದಾಗ ನೋಡಿ ಸಲೀಸಾಗಿ ಬಂತು ದಾರ. ನೀವು ರೊಟೇಟ್ ಏನು ಮಾಡ್ತೀರಾ ಅಂದರೆ ಕೆಲವರು ಕೆಲವರೆಲ್ಲ ಆಲ್ಮೋಸ್ಟ್ ಬಿಗಿನರ್ಸ್ ಮಾಡುವಂಥದ್ದೇ ಅದು. ಕೆಳಗಡೆಯಿಂದನೇ ಈಗ ನಾವಿನ್ನೂ ನೋಡಿ ಈ ರೀತಿ ಎಳ್ಕೊಂಡ್ಬಿಟ್ಟು ಫುಲ್ಲು ಮೇ ಮೇಲ್ಗಡೆ ಎಳ್ಕೋಬೇಕು, ಈ ರೀತಿ ರೊಟೇಟ್ ಮಾಡ್ಕೋಬೇಕು, ಆಗ ಬರುತ್ತೆ. ನೀವೇನು ಮಾಡ್ತೀರಾ, ಕೆಳಗಡೆ ಇದ್ದಂಗೆ ರೊಟೇಟ್ ಮಾಡ್ತೀರಾ, ಆಗ ಏನು ಆಗುತ್ತೆ, ನಾವು ಪೀಸ್ ಹಾಕೊಂಡಿರ್ತೀವಿ ನೋಡಿ ನೋಡಿ ಕೆಳಗಡೆಯಿಂದನೇ ರೊಟೇಟನ್ನು ಮಾಡಬೇಡಿ. ಆಗೇನಾಗತ್ತೆ, ಈ ಸೂಜಿ ತುದಿ ಏನಿದೆಯಲ್ಲ, ನೀಡಲ್ ತುದಿ, ಅದಕ್ಕೆ ಆ ದಾರ ಸಿಕ್ಕಾಕೊಂಡಾಗ ಜೊತೆಗೆ ಬ್ಲೌಸ್ ಪೀಸಲ್ಲಿರುವಂಥ ಥ್ರೆಡ್ ಇರುತ್ತೆ ನೋಡಿ, ಆ ಥ್ರೆಡ್ಡು ಸಿಗಾಕೊಂಡ್ಬಿಡುತ್ತೆ. ಆಗ ನಿಮಗೆ ಎಳೆಯುವಾಗ ಏನಾಗುತ್ತೆ, ಗಂಟು ರೀತಿ ಆಗಿಬಿಟ್ಟು ಅದು ಮೇಲ್ ಬಂದು ಕಟ್ಟಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗ ನಾನು ಮಾಡ್ತಾ ಇದ್ದೀನಲ್ಲ ನೋಡಿ, ಈಗ ನೋಡ್ಕೊಳ್ಳಿ, ಅದಕ್ಕೆ ನಿಧಾನವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರೊಳಗಡೆಯಿಂದ ಮೇಲ್ಗಡೆ ಬರಲಿ, ಬಂದ ನಂತರ ನೋಡಿ ನನ್ನ ಕೈ ನೋಡಿ ರೊಟೇಟ್ ಈಗ ರೊಟೇಟ್ ಮಾಡ್ಕೋಬೇಕು, ಮಾಡ್ಕೊಂಡು ಮುಂದಕ್ಕೆ ಎಳ್ಕೋಬೇಕು. ಅದು ಮತ್ತು ಎಳೆಯುವಾಗಲೂ ಅಷ್ಟೇ ಸ್ಮೂತಾಗಿ ದಾರವನ್ನು ಬಿಡಬೇಕಾಗತ್ತೆ ಕೆ ಕೈಯಿಂದ. ಎಡಗೈಯಲ್ಲಿರುವಂಥ ದಾರನೂ ಅಷ್ಟೇ, ಬಲಗೈಯಲ್ಲಿರುವಂಥ ದಾರನೂ ಅಷ್ಟೇ, ನೀಡಲಲ್ಲಿರೋ ದಾರನೂ ಅಷ್ಟೇ. ಯಾಕೆ ಅಂದರೆ ಸಿಲ್ಕ್ ಥ್ರೆಡ್ ಅಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ತಿನ್ನಾಗಿರುತ್ತೆ, ಜೊತೆಗೆ ಅದು ಎಷ್ಟು ಸ್ಮೂತಾಗಿರುತ್ತೆ ಅಂತೇಳಿ. ನಾವು ಬಲವಂತವಾಗಿ ಎಳೆದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಅದು ಕಟ್ಟೇ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಕಮೆಂಟನ್ನು ನೋಡಿಬಿಟ್ಟು ನಿಮಗೆ ಇದು ಎಲ್ಪ್ ಆಗಲಿ ಅಂತಲೇ ಈ ವಿಡಿಯೋನ ಮಾಡಿದ್ದೀನಿ. ಜೊತೆಗೆ ನಿಮ್ಮಂಥ ಎಷ್ಟೋ ಜನ ಬಿಗಿನರ್ಸ್ ಇರ್ತಾರಲ್ಲ, ಅವ್ರಿಗೆಲ್ಲ ಎಲ್ಪ್ ಆಗಲಿ ಅಂತ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಎಲ್ಲರಿಗೂ ಇದು ಒಳ್ಳೆಯದು, ಒಳ್ಳೆ ಮಾಹಿತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕೇಳಿ ಅಂತ ಹೇಳ್ತಾ, ಇಲ್ಲಿಗೆ ನೋಡಿ ಈಗ ನಾಟನ್ನು ಹಾಕ್ತಾಯಿದ್ದೀನಿ. ನಾಟು ನೋಡಿ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಸೂಜಿನ ತೆಗಿಬೇಡಿ, ಸೂಜಿನ ಅದರೊಳಗಡೆನೆ ಹಾಕ್ಬಿಟ್ಟು ನೋಡಿ ಇದನ್ನು ಎಳ್ಕೋಬೇಕು. ಕಾಣಿಸ್ತಿದೆಯಾ? ಈ ದಾರದೊಳಗಡೆಯಿಂದ ಫಸ್ಟ್ ಹಾಕಿರುವಂಥ ನಾಟನ್ನು ಎಳ್ಕೋಬೇಕು ನೋಡಿ. ಎಳ್ಕೊಂಡಾಗ ಇದು ಲಾಕ್ ಆಯಿತು ನೋಡಿ. ನೋಡಿದ್ರಲ್ಲ, ಇದು ಸಿಲ್ಕ್ ಥ್ರೆಡ್ಡಲ್ಲೇ ತುಂಬಾ ತೆಳುವಾಗಿ, ಸಾರಿ ಜರಿ ಥ್ರೆಡ್ಡಲ್ಲಿ ತುಂಬಾ ತೆಳುವಾಗಿರುವಂಥ ಜರಿ ಥ್ರೆಡ್ ಇದು. ನಾವು ವರ್ಕ್ ಮಾಡೋದಕ್ಕೆ ಯೂಸ್ ಮಾಡುವಂಥ ಜರಿ ಥ್ರೆಡ್ ಆಗಿರುತ್ತೆ. ನಾನು ಕಲಿಯುವಾಗ ತೋರಿಸ್ಕೊಟ್ಟಿರುವಂಥ ಜರಿ ಥ್ರೆಡ್ಡು ನಿಮಗೆ ನಾವು ಕುಚ್ಚಾಕುವಾಗ ತಗೊತೀವಿ ನೋಡಿ, ಗಟ್ಟಿಯಾಗಿರುತ್ತೆ. ಅದರಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ. ಆ ಪ್ರಾಕ್ಟೀಸ್ ಆದ ನಂತರ ಡೈರೆಕ್ಟು ನೀವು ಸಿಲ್ಕ್ ಥ್ರೆಡ್ಗೆ ಬರಬೇಡಿ. ಈ ರೀತಿ ನೋಡಿ ದಾರ ಎಷ್ಟು ಇಲ್ಲಿ ಕಾಣಿಸ್ತಿದೆಯಾ, ಇಷ್ಟು ತೆಳುವಾಗಿದೆ, ಇಷ್ಟು ತೆಳುವಾಗಿದೆ. ಇಷ್ಟು ತೆಳುವಾಗಿರೋ ದಾರನ ನೀವು ಹ್ಯಾಂಡಲ್ ಮಾಡಿದಾಗ ಇದೇನು ಅಷ್ಟು ಬೇಗ ಕಿತ್ತೋಗ್ಬಿಡಲ್ಲ. ಅದಕ್ಕೋಸ್ಕರ ಇದರಲ್ಲಿ ನೀವು ಹ್ಯಾಂಡಲ್ ಮಾಡಿ. ಇದಾದ ನಂತರ ನೀವು ಸಿಲ್ಕ್ ಥ್ರೆಡನ್ನು ಯೂಸ್ ಮಾಡ್ಕೊಳ್ಳಿ. ಇಷ್ಟೇಳಿ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆದಷ್ಟು ಇದನ್ನು ಬೇಕಾದರೆ ಸ್ಕ್ರೀನ್ ಶಾಟ್ ತಗೊಂಡು ನೀವು ಮೆಟೀರಿಯಲ್ ಶಾಪಲ್ಲಿ ಕೇಳಿದ್ರೆ ಇದೇ ರೀತಿ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ಶೈನಿಂಗ್ ಆಗ್ಬೋದು, ಇದು ಆಗ್ಬೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ತಗೊಂಡು ನೀವು ವರ್ಕ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.